ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಇವಾಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ತಮಟಕಲ್ ಆಂಜನೇಯ.
ಸ್ಟೇರಿಂಗು ಕೈಲಿ ತಿರುಗಿಸ್ಬೇಕು, ಆಯ್ತಾ?
ಹಾ.
ತಿರ್ಗಿಸ್ಕೊಂಡು ಹೋಗ್ಬೇಕಾದ್ರೆ
ಹಾ.
ಒಂದ್ ಅಂಶ ಬರುತ್ತೆ.
ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಈಗ ಜರ್ನಿನ ಕಂಟಿನ್ಯೂ ಮಾಡೋಣ.
ಫುಲ್ ಗಾಳಿ ಎಷ್ಟಿದೆ.
ನಾವಿರೋ ಕಡೆಯಿಂದ ಒಂದು 2 ಕಿಲೋಮೀಟ್ರ್ ಆಗ್ಬೋದು ತಮಟಕಲ್ ಆಂಜನೇಯನ ದೇವಸ್ಥಾನ.
ಅಡ್ಡ ಬರ್ತಾವೆ.
ಇದು ಕಾರ್ಗೆ
ಹಾ.
ಡೀಸೆಲ್ ಹಾಕ್ಸ್ಲೋ, ಇದಕ್ಕೆ ಪೆಟ್ರೋಲ್ ಹಾಕ್ಸ್ಲೋ ಬೆಳಿಗ್ಗೆ?
ಪ್ರತಿ ಸ್ಯಾಟರ್ಡೇನೂ ಸ್ಪೆಷಲ್ ಪೂಜೆ ನಡೆಯುತ್ತೆ ಅಲ್ಲಿ. ಎಲ್ಲ ಒಂದು ಸ್ವಲ್ಪ ಭಾಳ ಜನನೇ ಬಂದಿರ್ತಾರೆ. ನಾವಿರೋ ಏರಿಯಾದಿಂದ ಸುತ್ತಮುತ್ತ ಜಾಗ ಇದು. ಹೊಸ್ದಾಗಿರೋ ಮನೆಗಳೇ ಜಾಸ್ತಿ ಇಲ್ಲಿರೋದು. ಮುಂದೆ ಒಂದು ದೇವಸ್ಥಾನ ಬರುತ್ತೆ ಇವಾಗ, ಅದೇ ಶ್ರೀ ಚೌಡೇಶ್ವರಿ ದೇವಸ್ಥಾನ.
ಫುಲ್ಲು ವಿಡಿಯೋ ಮಾಡೋದು.
ನಾವಿಲ್ಲೇ ಇದ್ಕೊಂಡು ಜಾಸ್ತಿ ಅಲ್ಲಿಗೆ ಹೋಗೇ ಇಲ್ಲ.
ನಾವೆಲ್ಲ ಹತ್ತ ತಿರುಗಿದ್ವಿ.
ಬರಬೇಕಾದ್ರೆ ಮತ್ತೆ ಅಲ್ಲಿಗೆ ಹೋಗಿ ಬರಬೇಕು.
ಎಮ್ಮೆ ಹಸ, ಎಮ್ಮೆ ಹಸ, ಆಕಳು ಎಲ್ಲ ಮೇಯ್ತಾ ಇರ್ತವೆ.
ಇವಾಗ ಒಂಥರ ಸುಗ್ಗಿ ಇದ್ದಂಗೆ ಅವಕ್ಕೆ, ದನ ಕರುಗಳಿಗೆಲ್ಲ.
ದನಗಳು. ಮಳೆ ಬರುವ ಸಂಭವ ಇದೆ.
ಮಳೆ ಬರೋ ರೀತಿ ಕಾಣ್ತಾ ಇದೆ, ಮೋಡ ಎಲ್ಲ ಆಗಿದೆ. ಆದರೆ ನಾವೇನು ವಾಪಸ್ಸೇನು ಹೋಗಲ್ಲ, ಹೋಗ್ತೀವಿ ಮುಂದೆ.
ಈರುಳ್ಳಿ ಹಾಕಿ. ಗಾಳಿಗೆ ವಾಯ್ಸ್ ಕೇಳಲ್ಲ. ಮತ್ತೆ ಹೇಳ್ಬೇಕು ಬೇಡ.
ಮೇಕೆಗಳು ಇಟ್ಟಿಗೆ ಮಾಡ್ತಾ ಲೇಔಟ್ ಏನೋ ಇದು ಮಾಡ್ತಾ ಇದ್ದಾರೆ, ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ.
ಚಿನ್ಯಾಸ ಲಕ್ಷ್ಮಿ. ಇದು ಮೆಕ್ಕೆಜೋಳ, ರಾಯನಹಳ್ಳಿ ಮೆಕ್ಕೆಜೋಳ ಹಾಕಿ.
ಅಡಿಕೆ, ಮೆಕ್ಕೆಜೋಳ, ಟೊಮ್ಟೊ ಎಲ್ಲ ಹಾಕಿದ್ದಾರೆ. ಒಂಥರ ರೈತರ ಸಾಮ್ರಾಜ್ಯನೇ ಇಲ್ಲಿದೆ.
ಇನ್ನ ಪೈಪ್ಗಳು ರಾಶಿ ರಾಶಿ ಇದಾವೆ ಇನ್ನ. Cable pipes.
ಇನ್ನೇನು ಸ್ವಲ್ಪ ದೂರ ಇದೆ. ಈ ಬ್ರಿಡ್ಜ್ ದಾಟ್ಕೊಂಡು ಹೋದರೆ ಇನ್ನೇನು ಸಿಗುತ್ತೆ. ಇನ್ನೊಂದು ಹಾಫ್ ಕಿಲೋಮೀಟ್ರ್ ಐತೆ ಅಷ್ಟೆ.
ಟೆಂಪಲ್.
ನಮ್ಮ ರಾಯಲ್ ಎನ್ಫೀಲ್ಡ್ ಟಿಪಿಕಲ್ ಕನ್ನಡಿಗರ ಫೇವ್ರೆಟ್ ಬೈಕ್. ಒಂಥರ ಭಾಳ ಚೆನ್ನಾಗಿ ಕಮೆಂಟ್ ಮಾಡ್ತಾರೆ ರಾಯಲ್ ಎನ್ಫೀಲ್ಡ್ ಬಗ್ಗೆ. ಎಷ್ಟು ಗಾಳಿ ಇದೆ ಅಂದರೆ ಮೊಬೈಲ್ ಕೈಯಲ್ಲಿ ವೀಡಿಯೋ ಮಾಡೋಕ್ಕೆ ಆಗ್ತಿಲ್ಲ.
ಮತ್ತೆ ಬಂದೆ. ಇದು ಕೆರೆ ಕಡೆಗೆ ಹೋಗಿಲ್ಲ, ಕೆರೆ ಕಡೆಗೆ ಹೋಗ್ತಾ ಇದ್ದೀನಿ.
ಎಲ್ಲ ಮುಚ್ಕೊಂಡ್ಬಿಟ್ಟದೆ ಬೂದೆ. ಎಷ್ಟು ಗ್ರೀನ್ ಗ್ರೀನರಿ ಎಲ್ಲ, ಮಳೆ ಎಲ್ಲ ಜೋರು ಎಲ್ಲ ಕಡೆ. ಇವಾಗ ಇಲ್ಲಿದೆ ನೋಡ್ರಿ ಆಂಜನೇಯ ದೇವಸ್ಥಾನ. ಇವತ್ತು ಒಂದು ಸ್ವಲ್ಪ ಮೋಡ, ಸ್ವಲ್ಪ ಬೆಳಕು ಕಾಣ್ತಿದೆ ನೋಡ್ರಿ. ಮೋಡ ಫುಲ್ಲು ಮುಚ್ಕೊಂಡು ದಿನ ಸಾಕ್ತಾ ಇದೀವಿ ಒಳಗೆ. ದೇವಸ್ಥಾನ ಬಂದು ಎಲ್ಲಿಗೆ 4 ಐತಿ ಇಲ್ಲಿ. ಅಯ್ಯಪ್ಪ.
ಇನ್ನೇನು ಇಲ್ಲೇ ಮುಂದೆ ಯೂ ಟರ್ನ್ ತಗೊಂಡ್ರೆ ದೇವಸ್ಥಾನ ಕಾಣುತ್ತೆ. ಸಣ್ಣ ಹಳ್ಳಿ ತಮಟಕಲ್ಲು, ಭಾಳ ಚೆನ್ನಾಗಿದೆ ಎಲ್ಲ ವಾತಾವರಣ.
ಗುಡ್ಡ. ಚೆಲುವೆ ಚೆಲುವೆ ನನ್ನ ಕಣ್ಣೆ ಬಿತ್ತು. Done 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 done.
ಹಲೋ ಸಿಂಹ.
ದೊಡ್ಡ ಸಿಂಹ.
ಸಿಂಹ.
ಸಿಂಹದೆಲ್ಲ ತೊಳ್ದಾಗಿ ಹೋಯ್ತಿ. ಇಂಥದ್ರಿಂದಲೇ ಸಿಂಹ ಉಪ್ಸಿ ಉಪ್ಸಿ ಒಡವೆ ಎಲ್ಲ ದುಡ್ಡು ಕೊಟ್ಟು.
ತಮಟಕಲ್ ಈಗ ಬರ್ತಾ ಇದೆ, ಎಲ್ಲ ಪೊದೆ ಎಲ್ಲ ಸುತ್ಕೊಂಡ್ಬಿಟ್ಟದ ಅದಕ್ಕೆ. ಈಗ ಆಂಜನೇಯ ಸ್ವಾಮಿ ದೇವಸ್ಥಾನ ಕಾಣ್ತಿದೆ ನೋಡ್ರಿ ಎದುರುಗಡೆಗೆ. ಇವಾಗ ಒಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ದೇವಸ್ಥಾನ ಕಾಣ್ತಿದೆ ಮುಂದೆ ಇರೋದೆ. ಇಲ್ಲೇ ಬೈಕ್ನ ಪಾರ್ಕಿಂಗ್ ಮಾಡಿ ಸೈಡಿಗೆ ಒಳಗೆ ಹೋಗೋಣ ಬನ್ನಿ.
ಸ್ಯಾಟರ್ಡೆ ಇಲ್ಲಿ ಫುಲ್ ಪೂಜೆ ನಡೆಯುತ್ತೆ, ಸ್ಪೆಷಲ್ ಪೂಜೆ ನಡೆಯುತ್ತೆ ಇಲ್ಲಿ ಎವ್ರಿ ಸ್ಯಾಟರ್ಡೆ.
ಇವಾಗ ದೇವಸ್ಥಾನಕ್ಕೆ ಒಳಗೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು.
ಗಾಡಿ ಪೂಜೆ ಮಾಡಿ, ಗಾಡಿ ಪೂಜೆ ಮಾಡಿಸು.
Hi baby.
ಚಪ್ಪಲಿ ಬಿಟ್ಟು ಹೋಗೋಣ ಈ ಕಡೆ. ಚಪ್ಪಲಿ ಬಿಡ. ಹಾಂ, ಕಾಯ್ತಾ ಅಂತೀಯಾ? ತಗ ಕಾಯ್ತಾ ತಗ ಅಲ್ಲಿ ಕಾಯ್ತಾ ಅಂತನಂತಪ್ಪ. ಹಾಂ, ತೆಂಗಿನಕಾಯಿ ಇದೆಷ್ಟಕ್ಕ? 50 ರೂಪಾಯಿ. ಏನು ಬೇಕಾ?
ಏನು ಬೇಡ ಕಾಯಿ.
ಒಂದು ಕಾಯಿ ಕೊಡು. 50 ರೂಪಾಯಿ ಅಂತ. ಇಲ್ಲ ಇಲ್ಲ.
ಬೈಕಿಗೆ.
ಬೈಕಿಗೆಲ್ಲ ಪೂಜೆ ಆಗೈತೆ. ಇವಾಗ ಇಲ್ಲೊಂದ್ಸರಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು ಬೈಕಿಗೆ.
ಹೂವು ಹಣ್ಣು ತಗೊಂಡು ಇವಾಗ ಒಳಗೆ ಪೂಜೆ ಮಾಡ್ಸಕ್ಕೆ
ಇವಾಗ ಒಂದು ರೌಂಡ್ ಹಾಕಿ ಹೋಗೋದು. ಒಳಗೆ ಇನ್ನೊಂದು ರೌಂಡ್ ಹಾಕಿ ಸುತ್ತ ಒಳಗೆ ಹೋಗೋದು. ಹೂವಿ ಕೈ ಮುಕ್ಕೊಂಡು ಬರೋದು ಮತ್ತೆ.
ಇವಾಗ ದೇವಸ್ಥಾನದೊಳಗೆ ಬಲ್ಗಾಲ್ ಇಡ್ಬೇಕು. ಇವಾಗ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ.
ಒಂದು ಹೂವು ನನಗೆ, ಇನ್ನೊಂದು ಹೂವು ನನ್ನ ಇಷ್ಟಪಡೋರಿಗೆ. ಈ ಹೂವು ನನ್ನ ಬೈಕ್ಗೆ.
ಈಗ ಪೂಜೆ ಮಾಡಿಸ್ಕೊಂಡು ದೇವಸ್ಥಾನದಿಂದ ಹೊರಗೆ ಬಂದ್ವಿ.
ಕಾಯಿ ಹೊಡ್ಸ್ಕೊಂಡು.
ಕಾಯಿ ಹೊಡೆಸ್ಕೊಂಡು, ಕಾಯಿ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ಮತ್ತು ಇವಾಗ ರಿಟರ್ನ್ ಹೋಗಬೇಕು. ನೋಡಿ, ಚಾರ್ಲಿ ಬೊಗಳ್ತಾ ಇದೆ ಒಳಗೆ, ನೋಡಂಗಿಲ್ಲ ಅದು.
ಅಷ್ಟು ಬರೋದಾಗ ಅಲ್ಲಿ
ನೋಡಿ.
ಮೊಬೈಲ್ ಎಲ್ಲ ತಪ್ಪು ಗೊತ್ತಿಲ್ಲ.
ಮೊಬೈಲ್ ಎಲ್ಲ ಐತೆ ನಿಂದು.
ಈಗ ದರ್ಶನ ಗಿರ್ಶನ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಿಂದ ಬೈಕಲ್ಲಿ ಹೋಗ್ತಾ ಇದ್ದೀವಿ.
ಇನ್ನೇನು ರಿಟರ್ನ್ ಹೋಗ್ತಾ ಇದ್ದೀವಿ.
ಹಿಂದೆ ಆಂಜನೇಯ ಕಾಣ್ತಿದ್ದಾನೆ ನೋಡ್ರಿ ಇವಾಗ.
ಕಾಣದೇವಲ್ಲಪ್ಪ. ಇಲ್ಲಿದೆ ನೋಡ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಡೆಮ್ಮ ಅಡ್ಡ ಬಂದು ಬೈಕಿಗೆ.
ಅವರೆಕಾಯಿ ಬೇಕಂದ್ರೆ ಹೇಳಿ, ಇಲ್ಲಿಂದ ಪಾರ್ಸಲ್ ತಗೊಂಬಂದ್ಬಿಡ್ತೀನಿ. ಬೈಕ್ ಹೇಗಿದೆ ಅಂತ ಕಮೆಂಟ್ ಮಾಡಿ ನೋಡೋಣ.
ದುರ್ಗದ ಅರ್ಧ ತಮಟಕಲ್ ಗುಡ್ಡನೇ ಕೊರೆದು ಬಿಟ್ಟಾರ ನೋಡ್ರಿ.
ಗಿಡ. ಇದು ಕುರಿ ಫಾರಂ. ಇದೇ ಈ ನೆಲದಾಗ ಅಡಿಕೆ ಗಿಡ ಕುಂಡ್ರಿಸಿದಾರೆ.
ದೇವಸ್ಥಾನಕ್ಕೆ, ಚೌಡೇಶ್ವರಿ ಅಮ್ಮ ದೇವಸ್ಥಾನಕ್ಕೆ ಬಂದೇ ಇಲ್ಲ ನಾವು. ಸ್ವಾಮಿ ದೇವಸ್ಥಾನಕ್ಕೆ ಕೈ ಮುಗಿದು ಈಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಈಗ.
ಮತ್ತೆ ಕಾಗಿ ಪಾಗಿ.
YouTube channel.
ಮುಂದಿನ ವಿಡಿಯೋಲ್ಲಿ ಸಿಗೋಣ. Thank you for watching. Please subscribe ಮಾಡಿ.